ನಮಸ್ಕಾರ ಕರ್ನಾಟಕ.
ಒಂದ್ ಅರ್ಧ ತಾಸು
ಇವತ್ತ ಎಲ್ಲಿ ಹೊಂಟಿವಿ ಅಂದ್ರೆ UI ಪಿಕ್ಚರ್ಗೆ ಹೊಂಟಿವಿ. 12 ಆತ, 12ಕ್ಕೆ ಶೋ ಐತಿ ಫಸ್ಟ್ ಶೋ. 58, ಇನ್ನೇ 2 ನಿಮಿಷ ಐತೆ ಹಂಗಾರ. ಹಾ, ಅಡ್ವರ್ಟೈಸ್ ಅದು ಇದೆಲ್ಲ ಅಂದ್ರೆ ಅಲ್ಲಿಗೆ ಆಕತಿ. ಗಾಳಿ ಕೂಡ ನುಗ್ಬಾರ್ದು, ಹಂಗ ನುಗ್ಗಾಕತ್ತೀವಿ ಸೊಮ್ಮೆ.
ಯಾರ ಅವತ್ತು ಬೆಳಗ್ಗೆ ಬಂದಿಲ್ಲ, ಗದಗಿಂದ ಸುಮಂತ ಇಲ್ಲಿ ಕರ್ಕೊಂಬಂದಿದ್ದ ಲೇಪ ಇಲ್ಲಿ ಬಾಯಲ್ಲಿ ಅಂತಂದ.
ಹಾ ಹಾ ಹಾ
ಅದು ಗಾಡಿ ದೊಡ್ಡ ಗಾಡಿ ಅದು.
ಹಾ
ಅವು ಹಿಂಗ್ ಸಣ್ಣ ಸಣ್ಣ ಹೊಡಿತಾನ್ಲೆ. ಅವ್ನ ಕಾನ್ಫಿಡೆನ್ಸ್ ಇಷ್ಟ ಆಗ್ತದಪ್ಪ ನನಗೆ.
ಹಾ ಹಾ ಹಾ
ಒಟ್ಟ ತಪ್ಪಿಲ್ಲ ಮತ್ತವ, ಯಾರಿಗೂ ಗೊತ್ತಿಲ್ಲ, ಕರೆಕ್ಟ್ ಹೊಡ್ದಾನ. ಆದ್ರೆ ಹಿಂದ್ ಕುಂತವ್ರಿಗೆ
ಇಳಿತೈತ್ ನೀರ್ ತೆಳಗ.
ಏ ಸುಮಂತ್ ನೀನ್ ತಡಿಯೋ ಅಂತ ನಾತನಿ, ಹಂಗ ಹುಯ್ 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 ಹೊಡ್ಯಾತ ಅಂತ ಅಂದನ.
ಹಾ
ಒಟ್ಟ ನಾಮ ಹಾಕಿದ.
ಸುಮ್ಮನೆ ಇದು ಸ್ಕಿಟ್ ಮಾಡಿದ್ರು ಗೊತ್ತಾ? ಹಸಿ ಹಸಿ.
ಹಂಗಾಗಿದ್ದದ. ನಾ ಇವ್ಗೆ ಹೇಳಿದೆ ಗೊತ್ತೇ, ಆಗಳ ಹೇಳಿದೆ ನಾಟಕ ಆಗಿತ್ಲ ಇದು.
ಸ್ಕಿಟ್ ಮಾಡ್ಯಾರ್ಲಿ ನೋಡಿ ನಾನು, ಬಾಳ ಮಾಡ್ಯಾರ.
ಹಾ, ಅದ
ಇನ್ನೊಂದ್ ಇದ್ರ ಮಾಡಿದ್ರ ಗೊತ್ತನೆ, ಒಲ್ವೆ ಮಂದಾರ ಒಳಗ ಒಂದ್ ಈ ತರ ಸ್ಕಿಟ್ ಬರ್ತೈತೆ, ಅಬ್ಸರ್ವ್ ಮಾಡೇನೆ.
ಅದು ಅದ ಹಾ ಅದ ಪಿಕ್ಚರ್ ಅವ ಅರ್ಥ ಆಗೈತಿ ಇಲ್ಲಿ ಗೊತ್ತಿಲ್ಲ. ಕುಣ್ಯಾತನ ಕುಡ್ದು ಹೆಂಗೆ ಕುಣ್ಯಾತನ ಅಂದ್ರೆ ಉಳ್ಳಾಡಕತ್ತಾನ ನೋಡಿ ಗೊತ್ತಾತು ಯಾರೋ ಉಪೇಂದ್ರ ಡ್ಯಾಡ್ ಫ್ಯಾನ್ ಅಂತಂದು. ಆಮ್ಯಾಗ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಜನಕ್ಕೆ ಸೀದಾ ಕಣ್ ತೆಗೀರಿ, ಅವ್ರ ಇಮ್ಯಾಜಿನೇಷನ್ ಅವ್ರು ಹೆಂಗೆ ಕನ್ಸು ಕಂಡಾರ ಹಂಗೆ ತೋರ್ಸಕ್ಕೆ ಮಾಡ್ಯಾರ ಫಿಲ್ಮ್. ಆಮೇಲೆ ಅವು ಉಪ್ಪಿಟ್ಟು ಸೂಪರ್ ಅವ ಬೆಸ್ಟ್ ಅನ್ಸ್ತು ನಂಗೆ. ಇದಕ್ಕೆ ಏನೋ ಕನೆಕ್ಟಿವಿಟಿ ಅವ್ರ ಐಡಿಯಾಸ್ ಅಷ್ಟೇ ನಂಗೆ ಶೇರ್ ಮಾಡ್ದಂಗೆ ಅನ್ಸ್ತು.
ನಾನು ಇನ್ನೊಂದ್ಸಲ ಸಿನಿಮಾ ನೋಡ್ತೀನಿ, ಆಮೇಲೆ ಫೋಕಸ್ ಆಕೈತಿ. ಯಪ್ಪ ರಾಡಿ.
ಯಾರ್ಯಾರು ದಡ್ಡರಾಗ್ಬೇಕಂತೀರಿ ಪಿಕ್ಚರ್ ನೋಡಕ್ಕೆ ಹೋಗ್ರಿ. ನಾ ಅಂತೂ ಹೋಗಿ ದಡ್ಡಾಗಿ ಬಂದೀನಿ. ಪಿಕ್ಚರ್ ನೀವು ಕಮೆಂಟ್ಸ್ನಾಗ ನಿಮ್ಮ ಒಪಿನಿಯನ್ ಹಾಕ್ರಿ. ಹೊಳ್ಳಿ ಬಂದು ನನ್ನ ಕಮೆಂಟ್ನಾಗ ಕಮೆಂಟ್ ಮಾಡಿರಿ ಬೇಕಾರೆ. ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟೊತ್ತನ ಯಾರ್ಯಾರು ನೋಡ್ರಿ ಎಲ್ರಿಗೂ ತುಂಬ ಧನ್ಯವಾದಗಳು.